ಮಹಿಳೆಯೊಂದಿಗೆ ರಾಸಲೀಲೆ ಆರೋಪ, ಸ್ವಾಮೀಜಿಯನ್ನ ಮಠದಿಂದ ಹೊರಹಾಕಿದ್ದಾರೆ ಗ್ರಾಮಸ್ಥರು. ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಶಿವಾಪುರ ಗ್ರಾಮದಲ್ಲಿ ಘಟನೆ. ಶಿವಾಪುರ ಗ್ರಾಮದ ಅಡವಿ ಸಿದ್ದೇಶ್ವರ ಮಠದಲ್ಲಿ ನಡೆದಿರುವ ಘಟನೆ. ಅಡವಿ ಸಿದ್ದರಾಮ ಸ್ವಾಮೀಜಿಯನ್ನ ಹೊರಹಾಕಿದ್ದಾರೆ ಗ್ರಾಮಸ್ಥರು. ಸ್ವಾಮೀಜಿಗೆ ಅಕ್ರಮ ಸಂಬಂಧ ಇದೆ ಎಂದು ವಾಗ್ವಾದ ನಡೆಸಿದ ಯುವಕರು. ಸ್ವಾಮೀಜಿ ಹಾಗೂ ಮಹಿಳೆಯೊಂದಿಗೆ ಮಠದಲ್ಲಿ ವಾಗ್ವಾದ ನಡೆಸಿದ್ದಾರೆ ಯುವಕರು. ರಾತ್ರಿ ವೇಳೆ ಮಹಿಳೆ ಹಾಗೂ ಆಕೆಯ ಮಗಳ್ಯಾಕೆ ಮಠದಲ್ಲಿ ಇದ್ದಾಳೆ ಎಂದು ಯುವಕರ ಪ್ರಶ್ನೆ. ಸಮಯ ಬಹಳ ಆಗಿದ್ರಿಂದ ಅವರು ಇಲ್ಲೇ ಉಳಿದಿದ್ದಾರೆಂದು ಉತ್ತರಿಸಿದ ಸ್ವಾಮೀಜಿ. ಗಲಾಟೆಯಾಗ್ತಾ ಇದ್ದಂತೆಯೇ ಸ್ಥಳಕ್ಕೆ ಧಾವಿಸಿದ್ದಾರೆ ಮೂಡಲಗಿ ಪೊಲೀಸರು. ಮಹಿಳೆ ಮತ್ತು ಆಕೆಯ ಮಗಳನ್ನ ಸಾಂತ್ವನ ಕೇಂದ್ರಕ್ಕೆ ರವಾನಿಸಿದ್ದಾರೆ ಪೊಲೀಸರು. ಮೂಡಲಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ಹಾಂ, PSI ಸಾಹೇಬರು ಬರಾತಾರೆ.
ಸಾಹೇಬ್ಗಳು ಕರ್ಕೊಂಡು ಅಡ್ಡಾಡ್ಬೇಕಂದ ಸಾವ್ಕಾರ.
ಸಾಹೇಬ್ರ, ಬಾಯಪ್ಪ. ಯಪ್ಪ ನಮಸ್ಕಾರ ಯಪ್ಪ. ಯಪ್ಪ ನಮಸ್ಕಾರ ಏನೇ.
ನೀವು ಹಂಗೆ ತಡೀನಿ.
ಇದು ನೋಡೋ ಮರ.
ನಾನು ನೋಡ್ತೀನಿ ತಡಿ, ಸಿಕ್ಕಂಗ ಮಾತಾಡ್ಬೇಡ. ಸರಿಯಾಗಿ ಒಂದಿಟ್ಟ ಒನ್ ಟೆಕ್ಸಲ್ ಇದ್ದಿ ರೆಡಿ ಅಂತ. ಸರಿ ಹೇಳಿ ಹೇಳಿ.
ಕಡೆ.
ಸರ್, ಮಾಡ್ತಾರೆ ಗೌಡ್ರದಾರು ಇಲ್ಲಿ ಯಾರ್ದಾರು? ಸರ್, ಈ ಕಡೆ ಬರ್ರಿ ಯಾರು.